गोलमाल है भाई, सब गोलमाल है।
ನಕಲಿನ ಅಸಲಿನ ಅಂತ ಗುರುತಿಸಲಾಗದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ
गोलमाल है भाई, सब गोलमाल है।
ಗುರುತಿಸಿದ್ರು ಕೊಟ್ರ ಪ್ಲಾಟ್ ಕಂಪ್ಯೂಟರ್ ಉತ್ತಾರ.
गोलमाल है भाई, सब गोलमाल है।
ಆಮಿಷಕ್ಕೆ ಒಳಗಾದ್ರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ.
गोलमाल है भाई, सब गोलमाल है।
ಯಾರದೋ ಒತ್ತಡಕ್ಕೆ ಮಣಿದ್ರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ.
गोलमाल है भाई, सब गोलमाल है।
ಯಾರಿಗೂ ಗೊತ್ತಾಗಲ್ಲ ಅಂತ ಉತ್ತಾರ ಕೊಟ್ರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ.
गोलमाल है भाई, सब गोलमाल है।
ಎಲ್ಲ ದಾಖಲಾತಿಗಳನ್ನು ಕೊಟ್ಟರು ಕಂಪ್ಯೂಟರ್ ಉತ್ತಾರ ಕೊಡಲು ಅಲೆದಾಡಿಸುವವರು.
गोलमाल है भाई, सब गोलमाल है।
ಈ ಉತ್ತಾರ ನೀಡಲು ಯಾವುದೇ ನಿಯಮ ಅನ್ವಯವಾಗಲ್ವಾ?
गोलमाल है भाई, सब गोलमाल है। गोलमाल है भाई, सब गोलमाल है।
ಹೌದು ವೀಕ್ಷಕರೇ, ಸಾಮಾನ್ಯ ಸಾರ್ವಜನಿಕರು ಎಲ್ಲ ದಾಖಲಾತಿಗಳನ್ನ ಸರಿಯಾಗಿ ಕಚೇರಿಗೆ ಸಲ್ಲಿಸಿದ್ರು ಚಪ್ಪಲಿ ಹರಿಯುವುದು ಕಂಪ್ಯೂಟರ್ ಉತ್ತಾರ ನೀಡುವುದಿಲ್ಲ. ಸಾಕಷ್ಟು ಸಬೂಬು ಮತ್ತು ನಿಯಮಗಳನ್ನ ಹೇಳಿ ಅಲೆದಾಡಿಸುವ ಅನೇಕ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ನಕಲಿ ಹಕ್ಕುಪತ್ರದ ಮೇಲೆ ತರಾತುರಿಯಲ್ಲಿ ಕಂಪ್ಯೂಟರ್ ಉತ್ತಾರ ನೀಡಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ನಂಬುವುದಿಲ್ಲ. ಈ ವರದಿ ನೋಡಿದ್ರೆ ನೀವು ಅಚ್ಚರಿ ಪಡುವುದಂತೂ ಸತ್ಯ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ರಕ್ಕಸಗಿ ಗ್ರಾಮ ಪಂಚಾಯಿತಿ ಪಿಡಿಒ ಸಿದ್ದಲಿಂಗಸ್ವಾಮಿ ನಂಜನಮಠ್ ಎಂಬ ನಿಷ್ಕಾಳಜಿ ಅಧಿಕಾರಿ ನಕಲಿ ಹಕ್ಕು ಪತ್ರದ ಮೇಲೆ ಕಂಪ್ಯೂಟರ್ ಉತ್ತಾರ ನೀಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಸ್ಥಳ ಪರಿಶೀಲನೆ ಸಹ ಮಾಡಿಲ್ಲ. ತರಾತುರಿಯಲ್ಲಿ ಕಂಪ್ಯೂಟರ್ ಉತ್ತಾರ ನೀಡಿ ಗ್ರಾಮದಲ್ಲಿ ಅಶಾಂತಿ ಉದ್ಭವಿಸುವ ಪರಿಸ್ಥಿತಿ ವಾತಾವರಣ ನಿರ್ಮಾಣಕ್ಕೆ ಕಾರಣವಾಗಿದ್ದಾರೆ. ರಕ್ಕಸಗಿ ಗ್ರಾಮ ಪಂಚಾಯಿತಿ ಹಿರೇ ಯರನಕೆರೆ ಗ್ರಾಮದ ನೀಲವ್ವ ಚನ್ನಪ್ಪ ಮುಳ್ಳೂರ್ ಎಂಬುವವರು ನೀಡಿರುವ ನಕಲಿ ಹಕ್ಕುಪತ್ರವನ್ನು ಪರಿಶೀಲನೆ ಮಾಡಿದ್ದಾರೋ ಅಥವಾ ಅವರು ನೀಡುವ ಆಮಿಷಕ್ಕೆ ಒಳಗಾಗಿ ಸರ್ಕಾರದ ವಸತಿ ನಿಗಮದ ಗೃಹ ಮಂಡಳಿಯ ವಸತಿ ಯೋಜನೆಯಡಿಯಲ್ಲಿ ಮಂಜೂರಾದ ಆಸ್ತಿ ಎಂದು ನಮೂದಿಸಿ ಕಂಪ್ಯೂಟರ್ ಉತ್ತಾರ ನೀಡಿದ್ದಾರೋ ಗೊತ್ತಿಲ್ಲ. ಮೇಲಾಗಿ ಇಲಾಖೆಯ ನಿಯಮಗಳನ್ನ ಪಾಲಿಸಿಲ್ಲ ಎಂಬುದು ಮೇಲ್ನೋಟಕ್ಕೆ ಕಾಣುತ್ತಿದೆ. ಈ ಹಿಂದೆ ಸಹ ಹಲವಾರು ವರ್ಷಗಳಿಂದ ಕಂಪ್ಯೂಟರ್ ಉತ್ತಾರ ಪಡೆಯಲು ನೀಲವ್ವ ಚನ್ನಪ್ಪ ಮುಳ್ಳೂರ್ ಪ್ರಯತ್ನ ಪಟ್ಟಿದ್ರು. ಆದರೆ ಮೊದಲಿನ ಹಲವಾರು ಪಿಡಿಒಗಳು ನೀಡಿರಲಿಲ್ಲ. ರಕ್ಕಸಗಿ ಗ್ರಾಮ ಪಂಚಾಯಿತಿ ಪಿಡಿಒ ಶೋಭಾ ನಾಯಕ್ ವರ್ಗಾವಣೆ ನಂತರ ಹಿರೇ ಬಾದವಾಡಗಿ ಪಿಡಿಒ ಸಿದ್ದಲಿಂಗ ಸ್ವಾಮಿ ನಂಜನಮಠರವನ್ನ ಹೆಚ್ಚುವರಿಯಾಗಿ ನೇಮಕಗೊಂಡ ಸುಮಾರು ಎರಡು ತಿಂಗಳುಗಳಾಗಿದೆ. ನೀಲವ್ವ ಚನ್ನಪ್ಪ ಮುಳ್ಳೂರು ಅವರು ನೀಡಿರುವ ಹಕ್ಕುಪತ್ರ ನಕಲಿ ಅನ್ನುವುದಕ್ಕೆ ಹಲವಾರು ದಾಖಲೆಗಳಿವೆ. ಶ್ರೀಮತಿ ನೀಲವ್ವ ಚನ್ನಪ್ಪ ಮುಳ್ಳೂರ್ ಸಾಕಿನ್ ಹಿರೇ ಯರನಕೆರೆ ಇವರಿಗೆ ಹಕ್ಕುಪತ್ರ ಮಂಜೂರಾದ ಬಗ್ಗೆ ಹುನಗುಂದ ತಾಲೂಕು ಪಂಚಾಯತ್ ಕಾರ್ಯಾಲಯದಿಂದ ಮಾಹಿತಿ ಪಡೆದಾಗ ರಕ್ಕಸಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಯರಣಕೇರಿ ಗ್ರಾಮಕ್ಕೆ ಸಂಬಂಧಿಸಿದಂತೆ ಈ ಕಚೇರಿಯಲ್ಲಿ ಲಭ್ಯವಿದ್ದ ಕಡತಗಳಲ್ಲಿ ಹಾಗೂ ರಿಜಿಸ್ಟರ್ಗಳನ್ನ ಪರಿಶೀಲಿಸಲಾಗಿದೆ. ಈ ಹೆಸರಿಗೆ ಯಾವುದೇ ನಿವೇಶನ ಮಂಜೂರಾದ ಬಗ್ಗೆ ಯಾವುದೇ ನಮೂದುಗಳು ಇರುವುದಿಲ್ಲ ಎಂದು ಪತ್ರ ನೀಡಿದ್ದಾರೆ. ಇದು ಒಂದು ಸಲ ಅಲ್ಲ, ಹಲವಾರು ಸಲ ಮಾಹಿತಿ ಪಡೆದಿದ್ದೇವೆ. ಹಾಗೆಯೇ ಹುನಗುಂದ ತಹಸೀಲ್ದಾರ್ ಕಚೇರಿಯಲ್ಲಿ ಮಾಹಿತಿ ಪಡೆದರೂ ಅವರು ಸಹ ಕಡತಗಳಲ್ಲಿ ಹಾಗೂ ರಿಜಿಸ್ಟರ್ಗಳನ್ನು ಪರಿಶೀಲಿಸಲಾಗಿ ಈ ಹೆಸರಿಗೆ ಯಾವುದೇ ನಿವೇಶನ ಮಂಜೂರಾದ ಬಗ್ಗೆ ಯಾವುದೇ ನಮೂದುಗಳು ಇರುವುದಿಲ್ಲ ಎಂದು ಪತ್ರ ನೀಡಿದ್ದಾರೆ. ನೀಲವ್ವ ಚನ್ನಪ್ಪ ಮುಳ್ಳೂರು ಹೆಸರಿನಲ್ಲಿರುವ ನಕಲಿ ಹಕ್ಕುಪತ್ರ ನೀಡಿರುವ ಬಗ್ಗೆ ಹುನಗುಂದ ತಾಲೂಕು ಪಂಚಾಯತ್ ಕಾರ್ಯಾಲಯಕ್ಕೆ ದೂರು ಸಹ ಸಲ್ಲಿಸಿದ್ದಾರೆ. ಗ್ರಾಮ ಪಂಚಾಯತ್ ಪಿಡಿಒ ತಪ್ಪಾಗಿದೆ, ಉತ್ತಾರ ರದ್ದುಪಡಿಸುತ್ತೇನೆ ಎಂದು ಹೇಳಿ ಕಾಲಹರಣ ಮಾಡುತ್ತಿದ್ದಾರೆ. ಅದಕ್ಕೆ ನಿಮ್ಮ ಜನತಾ ಧ್ವನಿ ಇಂದು ಮಾನ್ಯ ಬಾಗಲಕೋಟೆ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪತ್ರ ಬರೆದು ಕ್ರಮ ಕೈಗೊಳ್ಳಲು ತಿಳಿಸಿದೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಬೇಗ ಕ್ರಮಕ್ಕೆ ಆಗ್ರಹಿಸಿದೆ. ಹುನಗುಂದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಕಲಿ ಹಕ್ಕುಪತ್ರ ಆಧಾರದ ಮೇಲೆ ಉತ್ತಾರ ನೀಡಿರುವ ಪಿಡಿಒ ಅವರ ಮೇಲೆ ಮತ್ತು ನಕಲಿ ದಾಖಲಾತಿ ನೀಡಿರುವ ನೀಲವ್ವ ಚನ್ನಪ್ಪ ಮುಳ್ಳೂರವರ ಮೇಲೆ ಇಲಾಖೆ ಪ್ರಕಾರ ಸೂಕ್ತ ಕ್ರಮ ಮತ್ತು ಇಬ್ಬರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲು ನಿಮ್ಮ ಜನತಾ ಧ್ವನಿ ಒತ್ತಾಯಿಸುತ್ತಿದೆ. ಈ ಸುದ್ದಿ ಚೆನ್ನಾಗಿದೆ ಅನಿಸಿದ್ರೆ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸೇರ್ಕೊಳ್ಳಿ. ನಮಸ್ಕಾರಗಳೊಂದಿಗೆ ಮತ್ತೆ ಸಿಗೋಣ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ.
गोलमाल है भाई, सब गोलमाल है।